ಹಾಯ್ ಎವ್ರಿವನ್, ನಮಸ್ತೆ. ಪದಬಂಧದ ಆಸಕ್ತರಿಗೆ ಇಂದಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ಪದಬಂಧವನ್ನು ಗಮನಿಸೋಣ. ಎಡದಿಂದ ಬಲಕ್ಕೆ 17 ಕ್ಲೂಗಳಿದೆ. ಹಾಗೆ ಮೇಲಿನಿಂದ ಕೆಳಗೆ ಇರುವಂಥ ವಿಭಾಗದಲ್ಲಿ 15 ಕ್ಲೂಗಳನ್ನು ಇದೆ. ಸೊ ಈಗ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇ ಕ್ರಮ ಸಂಖ್ಯೆ, ಆನೆಗೊಂದು ಹೊಸ ಪದ, 4 ಅಕ್ಷರಗಳು. ಆನೆ ಅನ್ನುವ ಪದಕ್ಕೆ ಪರ್ಯಾಯ ಪದಗಳು 4 ಅಕ್ಷರ ಇರುವಂಥದ್ದು ಅಂದರೆ ಸುಮಾರು ಹೆಸರುಗಳಿದೆ. ಅದರಲ್ಲಿ ಈ ಪದಬಂಧಕ್ಕೆ ಸೂಕ್ತವಾಗುವಂತಹ ಹೆಸರು ಗೊತ್ತಾಗಬೇಕು ಅಂದರೆ ಮೇಲಿನಿಂದ ಕೆಳಗೆ ಇರುವಂಥ ವಿಭಾಗದಲ್ಲಿ ಮೊದಲನೆಯ ಕ್ರಮ ಸಂಖ್ಯೆಯನ್ನು ನಾವು ಉತ್ತರ ಕಂಡುಹಿಡಿದರೆ ಆನೆಯ ಪರ್ಯಾಯ ಪದ ನಮಗೆ ಯಾವ ಅಕ್ಷರದಿಂದ ಶುರುವಾಗಬೇಕು ಅನ್ನೋದು ಗೊತ್ತಾಗತ್ತೆ. ಸೊ ಹಲ್ಲುಗಳ ಸಾಲು 4 ಅಕ್ಷರ. ಹಲ್ಲು ಅಂದರೆ, ಹಲ್ಲುಗಳು ಅಂದರೆ ಪರ್ಯಾಯ ಪದ ದಂತ, ಸಾಲು ಅಂದರೆ ಪಂಕ್ತಿ. ಸೊ ದಂತ ಪಂಕ್ತಿ ಅನ್ನೋದು ಕರೆಕ್ಟ್ ಉತ್ತರ. ಈಗ ಮೊದಲನೆಯ ಕ್ಲೂ, ಆನೆಗೊಂದು ಹೊಸ ಪದಕ್ಕೆ ದಂತಾವಲ ಅಂತ ಹೇಳ್ತಾರೆ. ದಂತಾವಲ ಅನ್ನುವುದು ಆನೆಗೆ ಇರುವಂತಹ ಹೆಸರು ಅಥವಾ ಪರ್ಯಾಯ ಪದ. ಈಗ ಮೂರನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ವಾರಕ್ಕೊಮ್ಮೆ ಬರುವ ಪತ್ರಿಕೆ, 4 ಅಕ್ಷರಗಳು. ವಾರದಲ್ಲಿ 7 ದಿನಗಳಿರೋದ್ರಿಂದ ಅದನ್ನು 7 ದಿನಗಳು, 7 ದಿನಕ್ಕೆ ಒಮ್ಮೆ ಬರುವಂತಹ ಪತ್ರಿಕೆಯನ್ನು ಸಾಪ್ತಾಹಿಕ ಅಂತ ಹೇಳ್ತಾರೆ. ಐದನೇ ಕ್ರಮ ಸಂಖ್ಯೆಯನ್ನು ನೋಡೋಣ. 3 ಗುಣಗಳಲ್ಲಿ ಕೊನೆಯದು ಕಾಮ ಕೆಟ್ಟದ್ದು, 3 ಅಕ್ಷರಗಳು. ಸಾಮಾನ್ಯವಾಗಿ ಗುಣಗಳನ್ನು 3 ವಿಭಾಗಗಳಾಗಿ ವಿಂಗಡಿಸ್ತಾರೆ. ಸಾತ್ವಿಕ ಗುಣ, ರಜೋಗುಣ ಹಾಗೂ ತಮಸ್ಸು ಗುಣ. ಸೊ 3 ಅಕ್ಷರದ ತಮಸ್ಸನ್ನು ಕೆಟ್ಟದ್ದು ಅಂತ ಕೂಡ ಹೇಳ್ತಾರೆ, ಏಕೆಂದರೆ ಅದರಲ್ಲಿ ಕ್ರೂರತೆ ಇದೆ ಅನ್ನೋ ಕಾರಣಕ್ಕೆ ತಮೋಗುಣ ಅಂತ. ಸೊ ಹಾಗಾಗಿ ತಮೋ ಗುಣಕ್ಕೆ 3 ಅಕ್ಷರಗಳು ತಾಮಸ ಅಂತ ಆಗತ್ತೆ. ತಾಮಸ ಗುಣ.
ಏಳನೇ ಕ್ರಮ ಸಂಖ್ಯೆಯನ್ನು ನೋಡೋದಾದರೆ ಗಾದೆ ಮಾತು ಎಂಬರ್ಥದ ಪದ ತಿರುಗಿದೆ, 3 ಅಕ್ಷರ. ಈ ಕ್ಲೂನಲ್ಲಿ ತಿರುಗಿದೆ ಎಂದು ಬಂದಾಗ ನಾವು ಬಲದಿಂದ ಎಡಕ್ಕೆ ಬರಿಬೇಕು. ಸೊ ಗಾದೆ ಮಾತು ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ ಲೋಕೋಕ್ತಿ. ಅದನ್ನು ಬಲಗಡೆಯಿಂದ ಎಡಗಡೆ ಬರಿಬೇಕು, ಲೋಕೋಕ್ತಿ. ಈಗ ಒಂಬತ್ತನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಪಾಪರಹಿತನಾದವನು 3 ಅಕ್ಷರಗಳು. ಒಬ್ಬ ವ್ಯಕ್ತಿ ಅವನು ಪಾಪರಹಿತನಾಗಿದ್ದಾನೆ ಅಂದರೆ ಪಾಪರಹಿತ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ 3 ಅಕ್ಷರದಲ್ಲಿ ಅನಘ ಅಂತ ಹೇಳ್ತಾರೆ. 10ನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಈಗಷ್ಟೇ ಮೂಡಿ ಬಂದ ಸೂರ್ಯ, 5 ಅಕ್ಷರಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಬಾಲಭಾಸ್ಕರ. ಭಾಸ್ಕರ ಅನ್ನುವುದು ಸೂರ್ಯನ ಒಂದು ಹೆಸರುಗಳಲ್ಲಿ 3 ಅಕ್ಷರದ ಪದ. ಸೊ ಈಗಷ್ಟೇ ಮೂಡಿ ಬಂದ ಅಂದರೆ ಚಿಕ್ಕದಾಗಿರ್ತಾನಲ್ಲ ಸೂರ್ಯ, ಅದಕ್ಕೋಸ್ಕರ ಅದನ್ನು ಬಾಲಭಾಸ್ಕರ ಅಂತ ಹೇಳ್ತಾರೆ. ಈಗ 11ನೇ ಕ್ಲೂನನ್ನು ಗಮನಿಸೋಣ. ಮಾತು ಕೊಡುವುದು 3 ಅಕ್ಷರಗಳು. ಉತ್ತರ ವಾಗ್ದಾನ. ವಾಕ್ ಮತ್ತು ದಾನ ಎರಡು ಸೇರಿ ಆದಂತಹ ಪದ ವಾಗ್ದಾನ. ಮಾತು ವಾಕ್, ಕೊಡುವುದು ಅಂದರೆ ದಾನ, ವಾಗ್ದಾನ. ಇದರೊಂದಿಗೆ 8ನೇ ಕ್ರಮ ಸಂಖ್ಯೆ ಮೇಲಿನಿಂದ ಕೆಳಗೆ ಇರೋಂಥ ವಿಭಾಗದಲ್ಲಿ ಅದರದ್ದು ಉತ್ತರ ನಮಗೆ ಸಿಕ್ಕಿದೆ. ಅದರ ಕ್ಲೂನ ಒಂದ್ಸಲ ಗಮನಿಸೋಣ. ಬೆಂಕಿ ಸೋಕಿದಾಗ ಸುಗಂಧ ಬೀರುವ ವಸ್ತು, 3 ಅಕ್ಷರಗಳು. ಸೊ ಲೋಬಾನ. 12ನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಒಂದು ವಿಧದ ಹೂವು, 3 ಅಕ್ಷರಗಳು. ಈಗ 3 ಅಕ್ಷರಕ್ಕೆ ಸೇರಿದಂತಹ ಹೂವುಗಳು ಸುಮಾರಿದೆ. ಆದರೆ ಈ ಪದಬಂಧಕ್ಕೆ ಬೇಕಾಗುವಂತಹ ಉತ್ತರ ಏನು ಅಂತ ತಿಳ್ಕೊಳ್ಳೋಕ್ಕೆ ಮೇಲಿನಿಂದ ಕೆಳಗೆ ಇರುವಂತಹ 9ನೇ ಕ್ರಮ ಸಂಖ್ಯೆಯ ಉತ್ತರ ನಮಗೆ ಗೊತ್ತಾದರೆ ಈ ಹೂವಿನ ಮೊದಲನೇ ಪದ ನಮಗೆ ಗೊತ್ತಾಗುತ್ತೆ. ಸೊ 9ನೇ ಕ್ರಮ ಸಂಖ್ಯೆಯನ್ನು ನೋಡೋದಾದರೆ 3 ಅಕ್ಷರದ ಲಾಕ್ಷೆ, 3 ಅಕ್ಷರಗಳು. ಲಾಕ್ಷೆ ಎನ್ನುವ ಪದಕ್ಕೆ ಒಂದೇ ಒಂದು ಅಕ್ಷರನ ಸೇರಿಸ್ಬೇಕಿಲ್ಲಿ, ಅರಗು.
ಸೊ ಉತ್ತರ ಅರಗು. ಸೊ 12ನೇ ಕ್ರಮ ಸಂಖ್ಯೆ ಎಡದಿಂದ ಬಲದ್ದು ನೋಡೋಣ. ಒಂದು ವಿಧದ ಹೂವು. ಸೊ ಗು ಇಂದ ಶುರುವಾಗುವಂಥದ್ದು ಗುಲಾಬಿ. ಈಗ 14ನೇ ಕ್ರಮ ಸಂಖ್ಯೆ ಮೂರಕ್ಷರದ ಯಮ. ಯಮನಿಗೆ ಸಮಾನಾರ್ಥಕ ಪದದಲ್ಲಿ 3 ಅಕ್ಷರ ಇರುವಂತಹ ಪದವನ್ನು ನಾವು ಹುಡುಕಬೇಕು. ಸೊ ಉತ್ತರ ಅಂತಕ. 16ನೆಯನ್ನು ನೋಡೋಣ. ಬೆಣ್ಣೆಯನ್ನು ಹೀಗೂ ಹೇಳಬಹುದು, 4 ಅಕ್ಷರಗಳು. ಬೆಣ್ಣೆಯ ಸಮಾನಾರ್ಥಕ ಪದ 4 ಅಕ್ಷರಗಳಲ್ಲಿ ಈ ಪದಬಂಧಕ್ಕೆ ಬೇಕಾಗಿರುವಂತಹ ಪದ ಯಾವುದು ಅಂದರೆ ದಧಿಸಾರ ಅಂತ ಹೇಳ್ತಾರೆ. ದಧಿ ಅಂದರೆ ಮೊಸರು, ಅದರ ಸಾರ ಅಂದರೆ ಬೆಣ್ಣೆ. ಮೊಸರಿಂದ ಬೆಣ್ಣೆಯನ್ನು ತೆಗೆಯೋ ಕಾರಣದಿಂದ ದಧಿಯ ಸಾರ, ಮೊಸರಿನ ಸಾರ, ಅದು ದಧಿಸಾರ ಅಂತ ಆಗತ್ತೆ. ಮತ್ತು ಇನ್ನೊಂದು ಪದ ನವನೀತ ಅಂತ ಕೂಡ ಹೇಳ್ತಾರೆ. ಇಲ್ಲಿ ನಮಗೆ ಬೇಕಾಗಿರುವಂಥದ್ದು ದಧಿಸಾರ ಅನ್ನುವ ಹೆಸರು ಪದ. 11ನೇ ಕ್ಲೂ ಮೇಲಿನಿಂದ ಕೆಳಗೆ, 11ನೇ ಕ್ಲೂ 14ನೇ ಕ್ಲೂ ಮೇಲಿನಿಂದ ಕೆಳಗೆ. ಅದನ್ನು ಅದರ ಉತ್ತರದ ಅನುಗುಣವಾಗಿ ಈ ದಧಿಸಾರವನ್ನು ನಾನು ಆಯ್ಕೆ ಮಾಡಿದ್ದೇನೆ. ಈಗ 17ನೇದು ಕ್ರಮ ಸಂಖ್ಯೆ ನೋಡೋಣ. ಸೈನಿಕರ ದೊಡ್ಡ ಗುಂಪು, 4 ಅಕ್ಷರಗಳು. ಉತ್ತರ ಸೇನಾಪಡೆ. ಸೈನಿಕರು ಅಂದರೆ ಸೇನೆಗೆ ಸೇರಿರುವಂತಹ ವ್ಯಕ್ತಿಗಳು. ಸೊ ಅವರ ದೊಡ್ಡ ಗುಂಪು ಅಂದರೆ ಪಡೆ ಅಂತ ಹೇಳ್ತಾರೆ. ಸೊ ಸೇನಾಪಡೆ. ಈಗ ಮೇಲಿನಿಂದ ಕೆಳಗೆ ಇರುವಂತಹ ಕ್ಲೂಗಳನ್ನು ಸಾಲ್ವ್ ಮಾಡೋಣ. ಮೊದಲನೆಯದು ಮಾಡಾಗಿದೆ, ಹಲ್ಲುಗಳ ಸಾಲು, 4 ಅಕ್ಷರ, ಉತ್ತರ ದಂತ ಪಂಕ್ತಿ. ಸೊ ಎರಡನೆಯದು ದೇವಿಯ ಒಂದು ಹೆಸರು, 3 ಅಕ್ಷರಗಳು. ದೇವಿಗೆ ಇರುವಂತಹ ಸುಮಾರು ಹೆಸರುಗಳಲ್ಲಿ ನಮಗೆ ಬೇಕಾಗಿರುವಂತಹ ಹೆಸರು ಮಧ್ಯದ ಅಕ್ಷರ ಮಾತ್ರ ನಾವು ಊಹಿಸಬೇಕು ಇಲ್ಲಿ. ಉತ್ತರ ಲಲಿತಾ. ಲಲಿತಾ ಅನ್ನೋದು ದೇವಿಯ, ಅಂದರೆ ಆದಿಶಕ್ತಿ ರೂಪದಲ್ಲಿರುವಂತಹ ದೇವಿ, ಆ ದೇವಿಯ ಒಂದು ಹೆಸರು ಲಲಿತಾ. ಈಗ ಮೂರನೆಯದು ನೋಡೋಣ. ಶ್ರಮಪಟ್ಟು ಮಾಡಿದ ದೊಡ್ಡ ಕೆಲಸ, 3 ಅಕ್ಷರಗಳು. 2 ಅಕ್ಷರಗಳು ಸಿಕ್ಕಾಗಿದೆ, ಮಧ್ಯದ ಅಕ್ಷರ ಮಾತ್ರ ಊಹಿಸಬೇಕು. ಉತ್ತರ ಸಾಹಸ.
ನಾಲ್ಕನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಪ್ರಳಯ ಕಾಲದ ಮೋಡ, 4 ಅಕ್ಷರಗಳು. ಪ್ರಳಯ ಕಾಲದ ಮೋಡಕ್ಕೆ ಕಲ್ಪ ಮೇಘ ಅಂತ ಹೇಳ್ತಾರೆ. ಆರನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ವೇದವ್ಯಾಸ ರಚಿಸಿದ ದೊಡ್ಡ ಕಾವ್ಯ, 5 ಅಕ್ಷರಗಳು. ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ ಮಹಾಭಾರತ. ಮಹಾಭಾರತ. ಎಂಟನೆಯದು ನಾನು ಮಾಡಾಗಿದೆ. ಬೆಂಕಿ ಸೋಕಿದಾಗ ಸುಗಂಧ ಬೀರುವ ವಸ್ತು, 3 ಅಕ್ಷರಗಳು. ತಾನಾಗಿ ಸಿಕ್ಕಿರುವಂತಹ ಉತ್ತರ ಲೋಬಾನ. ಒಂಬತ್ತನೇದು ಮೂರಕ್ಷರದ ಲಾಕ್ಷೆ, ಇದು ಕೂಡ ನಾವು ಸಾಲ್ವ್ ಮಾಡಿದ್ದೀವಿ. ಉತ್ತರ ಅರಗು. 11ನೆಯದು ನೋಡಿದ್ರೆ ವಿವಿಧ ಸಂಗೀತ ಸಾಧನ ವಾದಕರ ತಂಡ, 4 ಅಕ್ಷರಗಳು. ಸಂಗೀತ ಸಾಧನ ಅಂತಂದರೆ ವಾದ್ಯ, ವಾದಕರ ತಂಡ ಅಂತಂದರೆ ವೃಂದ, ವಾದ ವೃಂದ ಅಂತ ಆಗತ್ತೆ. ಸಾರಿ, ವಾದ್ಯ ವೃಂದ, ವಾದ್ಯ ವೃಂದ. 13ನೆಯದು ನೋಡೋಣ. ಜೈಲಿನಿಂದ ಹೊರಬರುವುದು, 4 ಅಕ್ಷರಗಳು. ಉತ್ತರ ಬಿಡುಗಡೆ. 14ನೇ ಕ್ಲೂವನ್ನು ನೋಡೋಣ. ಮೊಳಕೆಯ ಪರ್ಯಾಯ ಪದ, 3 ಅಕ್ಷರಗಳು. ಇದು ಕೂಡ ಒಂದು ಅಕ್ಷರ, ಮಧ್ಯದ ಅಕ್ಷರ ಮಾತ್ರ ಊಹಿಸಬೇಕು. ಉತ್ತರ ಅಂಕುರ. 15ನೇ ಕ್ಲೂವನ್ನು ಗಮನಿಸೋಣ. ಆಳು ಇಲ್ಲಿ ಶೀರ್ಷಾಸನ ಮಾಡಿದ್ದಾನೆ. ಸೊ ಆಳು ಅನ್ನುವ ಸಮಾನಾರ್ಥಕ ಪದಕ್ಕೆ ಶೀರ್ಷಾಸನ ಮಾಡಿದ್ದಾನೆ ಅಂದರೆ ಕೆಳಗಿನಿಂದ ಮೇಲೆ ಬರಿಬೇಕು. ಸೊ ಉತ್ತರ ಸೇವಕ ಆಗತ್ತೆ. ಸೊ ಈ ಪದದೊಂದಿಗೆ ಇವತ್ತಿನ ಪದಬಂಧ ಕಂಪ್ಲೀಟ್ ಆಗಿದೆ. ಇವತ್ತಿನ ಪದಬಂಧದಲ್ಲಿ ಯಾವ ಹೊಸ ಪದಗಳನ್ನು ನೀವು ತಿಳ್ಕೊಂಡ್ರಿ ಅಂತ ನನಗೆ ತಿಳಿಸಿ. ನಿಮ್ಮ ಪ್ರೋತ್ಸಾಹಕ್ಕೆ ಬಹಳ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್. ನಮಸ್ತೆ.